ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Honneshwari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರಿಗೂ ಕೂಡ Shivarathri ಹಬ್ಬದ ಶುಭಾಶಯಗಳು. Shivarathri ಹಬ್ಬಕ್ಕೆ ಇವತ್ತು ಶಿವನ ಐಸಲ್ಲಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಒತ್ತಿ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ನೋಡೋಣ. ಇದನ್ನು ಆಲ್ರೆಡಿ ನಾನು ಮಾಡಿರೋ ವಿಡಿಯೋ ಇದು. ಈ ಥರ ಬಂದಿದೆ ನೋಡಿ. ಇದನ್ನು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಮಾಡೋಕ್ಕೆ ಮನೇಲಿ ಫ್ರಿಜ್ ಇರಬೇಕು. ಆಮೇಲೆ ಅದು ನಿಮಗೆ ಯಾವ ಥರ ಎಷ್ಟು ಗಾತ್ರದಲ್ಲಿ ಲಿಂಗನ ಮಾಡ್ತಾ ಇದ್ದೀರೋ ಅದಕ್ಕೆ ಸರಿಯಾಗಿ ಒಂದು ದೊಡ್ಡದು ಒಂದು ಚಿಕ್ಕದು ಬಟ್ಲು ಇದ್ದರೆ ಚೆನ್ನಾಗಿರುತ್ತೆ. ಕೆಲವ್ರನ್ನ ದೇವ್ರನ್ನ ತಂದಿಟ್ಕೊಳ್ಳೋಕ್ಕೆ ಹೆದರುತ್ತಾರೆ. ತಂದಿಟ್ಕೊಂಡ್ರೆ ಅದಕ್ಕೆ ಸರಿಯಾಗಿ ಪೂಜೆ ಆಗಬೇಕು, ನಾನ್ ವೆಜ್ ತಿನ್ನೋರ ಮನೆಯಲ್ಲಿ ನಾನ್ ವೆಜ್ ತಿನ್ಬೋದೋ ಹೇಗೋ ಅಂತ ಭಯ ಇರುತ್ತೆ. ಆದರೆ ಈ ಥರ ಮಾಡಿಟ್ಕೊಂಡ್ರೆ ಯಾವುದೇ ಭಯ ಇರೋದಿಲ್ಲ. ಈ ಥರ ಬರುತ್ತೆ ನೋಡಿ. ಒಂದು ಕೆಳಗಡೆ ದೊಡ್ಡದು ಇಟ್ಬಿಟ್ಟು ಮೇಲ್ಗಡೆ ಚಿಕ್ಕದು ಇಕ್ಬೇಕಾಗತ್ತೆ. ಮತ್ತು ಅದಕ್ಕೆ ಮೇಲ್ಗಡೆ ತಲೆ ಅಂತ ಇರುತ್ತಲ್ಲ, ಅದಕ್ಕೆ ಯಾವುದಾದ್ರೂ ಚಿಕ್ಕದು ಬಟ್ಲು, ಯಾವುದಾದ್ರೂ ಈ ಸೈಜ್ ನೀವು ಯಾವ ಸೈಜಲ್ಲಿ ತೊಗೊಂಡಿರ್ತೀರೋ ಆ ಥರದ್ರಲ್ಲಿ ಒಂದು ಬಟ್ಲು ಲೋಟದಲ್ಲಾಯಿತು, ಇಲ್ಲ ಅಂತಂದರೆ ಪ್ಲಾಸ್ಟಿಕ್ ಲೋಟದಲ್ಲಾದರೂ ಆಯಿತು, ಅದನ್ನು ಅದಕ್ಕೂ ಸಮೇತ ನೀರು ಹಾಕ್ಬಿಟ್ಟು ಇಡಬೇಕಾಗತ್ತೆ ನೋಡಿ. ಈ ಥರ ಇಟ್ಟರೆ, ಅಂದರೆ ನಾನು ತೊಗೊಂಡಿರೋದು ಇದಕ್ಕೆ ಸ್ವಲ್ಪ ದೊಡ್ಡದಾಗತ್ತೆ. ನಾನು ಲೋಟದಲ್ಲಿ ನೀರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕೂ ಎರಡು ಬಟ್ಲು ಮತ್ತು ಒಂದು ಲೋಟಕ್ಕೂ ಪೂರ್ತಿ ನೀರು ಹಾಕ್ಕೊಂಡು, ಅಷ್ಟಕ್ಕೂ ನೀರು ಹಾಕ್ಕೊಂಡು ಲೋಟಕ್ಕೂ ನೀರು ಹಾಕ್ಕೊಂಡು ಅದನ್ನು ಫ್ರಿಜ್ಜಲ್ಲಿ ಇಡಬೇಕು. ಮೂರಕ್ಕೂ ನೋಡಿ ನಾನು ಸಮವಾಗಿ ನೀರು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಈ ಥರ ಚಿಕ್ಕ ಲೋಟ ಇಲ್ಲ ಅಂತಂದರೆ ದೊಡ್ಡದಾದ್ರೂ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಈ ಥರ ಫ್ರಿಜ್ಜಲ್ಲಿ ಇಟ್ಟು ಒಂದು ನೈಟ್ ಪೂರ್ತಿ ಬಿಡಬೇಕು. ಅದು ಐಸ್ ಕ್ಯಾಂಡಿ ಆಗಬೇಕು. ಆ ಥರ ಬಿಟ್ಟರೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾನು ಒಂದಿನ ರಾತ್ರಿ ಪೂರ್ತಿ ಬಿಟ್ಟಿದ್ದೆ. ಈಗ ನೋಡಿ ಯಾವ ಥರ ಆಗಿದೆ ಅಂತ. ಮೂರೂ ಐಸ್ ಕ್ಯಾಂಡಿ ಆಗಿದೆ. ಆ ಮೂರಲ್ಲಿರೋದನ್ನು ತಗೊಂಡು ಆಚೆ ತೊಗೊಂಬಂದು ಅದು ಐಸ್ ಕ್ಯಾಂಡಿ ಹೊರಗಡೆ ಬಿಡಬೇಕು. ಆ ಥರ ಮಾಡಿಕೊಂಡು ಒಂದು ಪ್ಲೇಟಿಗೆ ಇಟ್ಕೋಬೇಕು ಮೂರೂ. ಒಂದು ಕೆಳಗಿರೋದನ್ನ ದೊಡ್ಡ ಬಟ್ಲಲ್ಲಿ ಇದ್ದಿದ್ದನ್ನ ಉಲ್ಟಾ ಮಾಡಿ ಇಟ್ಕೊಂಡು, ಮತ್ತು ಆಮೇಲೆ ಚಿಕ್ಕ ಬಟ್ಲಲ್ಲಿ ಇದ್ದಿದ್ದನ್ನ ಸೀದಾ ಮಾಡಿ ಇಟ್ಕೋಬೇಕು. ಈ ಥರ ನೋಡಿ, ಈ ಥರ ಕಾಣ್ತಾ ಇದೆ. ನಿಮಗೆ ಅಡ್ಜಸ್ಟ್ ಆಗೋ ಥರ ಕೆಲವೊಂದು ಸ್ವಲ್ಪ ಐಸ್ ಕೆಳಗಡೆ ಸರಿಗಾಗಿರೋದಿಲ್ಲ, ನೋಡ್ಕೊಂಡು ಇಟ್ಕೊಂಡು ಆಮೇಲೆ ಅದಕ್ಕೆ ಚಿಕ್ಕದು ಇರುತ್ತಲ್ಲ ಲೋಟದಲ್ಲಿರೋದನ್ನ ತೆಗೆದು ಮೇಲ್ಗಡೆ ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಸೇಮು ಶಿವನ್ ಥರನೇ ಕಾಣಿಸ್ತಾ ಇದೆ, Shivalinga ಥರನೇ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ನೀವು ಬೇಕಾದಾಗೆ ಅಲಂಕಾರ ಮಾಡ್ಕೋಬೋದು ಹೂಗಳನ್ನ ಇಟ್ಕೊಂಡು. ನಾನು ಇದನ್ನು ಲಾಸ್ಟ್ ಇಯರ್ ಪೂಜೆಗೆ ಮಾಡಿದ್ದು. ತುಂಬ ಇಟ್ಕೊಂಡು ಮತ್ತು ನಾನು ವಿಭೂತಿಗೆ ಅಂತ ಅಂದ್ಬಿಟ್ಟು ಅಲ್ಲಿ ಹತ್ತಿನ ತಗೊಂಡು ಮೂರು ಭಾಗ ಮಾಡ್ಕೊಂಡು ಅದನ್ನು ಆ ಥರ ಅಲ್ಲಿ ಅಂಟಿಸಿದ್ದೀನಿ. ನೀವು ಆ ಥರ ಮಾಡ್ಕೊಳ್ಬೇಕಿದ್ರೆ ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಮಾಡಿಕೊಂಡು ಈ ಥರ ಅಲಂಕಾರ ಮಾಡ್ಕೊಳ್ಳಿ. ಇದನ್ನು ಕರ್ಗೋಗುತ್ತೆ, ಮನೇಲಿ ಇಟ್ಕೊಂಡಾಗೂ ಅನ್ಸಲ್ಲ. ಹಾಗೆ ನೀವು ಮಾಡಿದ ದೇವರನ್ನ ನೀವು ಪೂಜೆ ಮಾಡಿದಾಗುತ್ತೆ, ಚೆನ್ನಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.